ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ರಾಷ್ಟ್ರಮಟ್ಟದ ಮಹಾಸಭಾದ ಸಂಘಟನೆ ಕಾರ್ಯಕ್ರಮ ಯಶಸ್ವಿಗೆ ಸಹಕರಿಸಿ ಎಂದು ತಾಲೂಕಾ ಅಧ್ಯಕ್ಷ ವೆಂಕನಗೌಡ ಪಾಟೀಲ್ ಹೇಳಿದರು. ರಾಷ್ಟ್ರವ್ಯಾಪ್ತಿಯಲ್ಲಿ ಹರಡಿದಂಥ ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾ ವಿಜಯಪುರ ಜಿಲ್ಲೆಯಲ್ಲಿ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದೆ. ದಾವಣಗೆರೆ ಬಿಟ್ಟರೆ ವಿಜಯಪುರದಲ್ಲಿ 7 ಕೋಟಿ ರೂಪಾಯಿ ಮೌಲ್ಯದ ಸಮಾಜದ ಆಸ್ತಿ ಹೊಂದಿದೆ ಎಂದು ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾದ ತಾಲೂಕು ಅಧ್ಯಕ್ಷ ವೆಂಕನಗೌಡ ಪಾಟೀಲ್ ಹೇಳಿದರು. ಅವರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾದ ಅಭಿನಂದನಾ ಹಾಗೂ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮದ ನಿಮಿತ್ತ ಬುಧವಾರ ಹಮ್ಮಿಕೊಂಡ ಸುದ್ದಿಗೋಷ್ಠಿ ಉದ್ದೇಶಿಸಿ ಅವರು ಮಾತನಾಡಿದರು. ದಿನಾಂಕ 23-3-2025ರ ರವಿವಾರ ಪಟ್ಟಣದ ಟಾಪ್ ಇನ್ ಟೌನ್ ಹಾಲ್ನಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷ ಸಿದ್ದರಾಮಪ್ಪ ಉಪ್ಪಿನ ಮುಖ್ಯ ಅತಿಥಿಗಳಾಗಿ, ರಾಜ್ಯಾಧ್ಯಕ್ಷರು ಮತ್ತು ನಿವೃತ್ತ ಐ.ಪಿ.ಎಸ್ ಅಧಿಕಾರಿ ಶಂಕರ್ ಬಿದರಿ ಉದ್ಘಾಟಕರಾಗಿ, ಮುದ್ದೇಬಿಹಾಳ ಶಾಸಕ ಸಿ.ಎಸ್. ನಾಡಗೌಡ ಸೇರಿದಂತೆ ಅನೇಕ ಗಣ್ಯರು ಆಗಮಿಸುತ್ತಿದ್ದು, ಕಾರಣ ಎಲ್ಲರೂ ಆಗಮಿಸಿ ಕಾರ್ಯಕ್ರಮ ಯಶಸ್ವಿ ಮಾಡಲು ಹೇಳಿದರು. ಈ ವೇಳೆ ನಿಕಟಪೂರ್ವ ಅಧ್ಯಕ್ಷ ಬಾಪುಗೌಡ ಪಾಟೀಲ, ಎಸ್.ಎ. ಬೇವಿನಗಿಡದ, ಮಹಿಳಾ ಘಟಕದ ವಿದ್ಯಾ ತಡಸದ್, ಅಕ್ಕ ಮಹಾದೇವಿ ನಾಲತ್ವಾಡ, ಸರೋಜಿನಿ ದೇವೂರ, ಕಮಲಾಬಾಯಿ ಬಿರಾದಾರ್ ಸೇರಿದಂತೆ ಮಾತನಾಡಿ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸುವಂತೆ ಹೇಳಿದರು. ಈ ವೇಳೆ ರವಿ ತಡಸದ್, ಅಶೋಕ್ ಚಟ್ಟೇರ್, ಸಂಗಣ್ಣ ಕಟ್ಟಿ, ಉಮೇಶ್ ಕಂಟಿ, ಬಸನಗೌಡ ಪಾಟೀಲ್ ಸರೂರ, ದಾನಪ್ಪ ಅಂಗಡಿ, ರವಿ ನಂದ್ಯಪ್ಪನರ, ಬಸನಗೌಡ ಪಾಟೀಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ರಾಷ್ಟ್ರವ್ಯಾಪಿಯಲ್ಲಿ ಹರಡಿದಂಥ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಇವತ್ತ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ನಮ್ಮ ವಿಜಯಪುರ ಜಿಲ್ಲಾ ಘಟಕ ಕೂಡ ಬೆಳೆದಿದೆ. ಯಾಕಂದರೆ ದಾವಣಗೆರೆ ಬಿಟ್ಟರೆ ಅತಿ ದೊಡ್ಡ ಒಂದು ನಾವು ಒಂದು ಸಂಸ್ಥೆಯನ್ನು, ನಮ್ಮ ಒಂದು ಕಟ್ಟಡ ಹೊಂದಿದ್ದು ವಿಜಯಪುರ ಜಿಲ್ಲೆಯಲ್ಲಿ. ಇವತ್ತ ವಿಜಯಪುರ ಜಿಲ್ಲೆಯಲ್ಲಿ ಒಂದು 4ರಿಂದ 5 ಕೋಟಿ, 7 ಕೋಟಿ ಒಂದು ಭವ್ಯವಾದ ಒಂದು ಕಟ್ಟಡವನ್ನು, ಮಂಗಲವನ್ನು ನಿರ್ಮಿಸಿಕೊಂಡು ಅದರ ಬರುವಂಥ ಆದಾಯವನ್ನು ಸಮಾಜದ ಬಡ ಮಕ್ಕಳಿಗಾಗಿ ನಾವು ಒಂದು 80ರಿಂದ 95 ವಿದ್ಯಾರ್ಥಿಗಳು ವಸತಿಯಲ್ಲಿ ಕಲ್ಪಿಸಿಕೊಟ್ಟಿದ್ದೀವಿ. ಅವರಿಗೆ ಯಾವುದೇ ರೀತಿಯಾದ 1 ರೂಪಾಯಿ ಕೂಡ ತಗೋತಾ ಇಲ್ಲ. ನಾವು ಸುಮ್ಮ ಸಾಂಕೇತಿಕವಾಗಿ 2,000 ರೂಪಾಯಿಯನ್ನು ಡಿಪಾಸಿಟ್ ಥರ ಇಟ್ಕೊಂಡು ಆ ಮಕ್ಕಳಿಗಾಗಿ ನಾವು ಫ್ರೀ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಅವರ ರೀತಿಯಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಕೂಡ ಮುದ್ದೇಬಿಹಾಳದಲ್ಲಿ ಕೂಡ ನಾವು ಬರುವ ಒಂದು ನನ್ನ ಆಡಳಿತ ಅವಧಿಯಲ್ಲಿ, 5 ವರ್ಷ ಅವಧಿಯಲ್ಲಿ ಕೂಡ ತಾವು ಎಲ್ಲ ಹಿರಿಯರಾಗಲಿ, ರಾಜಕೀಯ ವ್ಯಕ್ತಿಗಳಾಗಲಿ, ಒಂದು ಯಾವುದೇ ಒಂದು ಜಾಗವನ್ನು ಗುರುತಿಸಿಕೊಟ್ರೆ ನಮ್ಮ ಅವಧಿಯಲ್ಲಿ ಕೂಡ ಒಂದು ಭವ್ಯವಾದ ಕಟ್ಟಡ ನಿರ್ಮಿಸಿ ನಮ್ಮ ಅಖಿಲ ಭಾರತ ವೀರಶೈವ ಬರುವಂಥ ಎಲ್ಲ ಸಮಾಜದ ಬಡ ಮಕ್ಕಳಿಗಾಗಿ ಒಂದು ವ್ಯವಸ್ಥೆಯನ್ನು ಆಮೇಲೆ ಕಲ್ಪಿಸಿಕೊಳ್ಳಿಕ್ಕೆ ನಾವು ನಮ್ಮ ಕಮಿಟಿ ವತಿಯಿಂದ ನಾನು ಅದನ್ನು ಪ್ರಯತ್ನ ಮಾಡ್ತೇನೆ ಅಂತೇಳಿ ಈ ಸಭೆಯ ಮುಖಾಂತರ ತಮಗೆ ಹೇಳ ಬಯಸ್ತಾ ಇದ್ದೀನಿ.
ಶಂಕರ್ ಬಿದರಿಯವರು ಕೂಡ ಮಹಾನಿರ್ದೇಶಕರಾಗಿ ರಾಜ್ಯ ಪೊಲೀಸ್ ಮಹಾನಿರ್ದೇಶಕ ಕೆಲಸ ಮಾಡಿದವರು, IPS ಆದಂಥ ಒಂದು ನುರಿತ ವಿದ್ಯಾವಂತ ಒಬ್ಬ ಅಧ್ಯಕ್ಷರಿದ್ದಾರೆ. ಅವರು ಬಂದ ಮೇಲೆ ಕೂಡ ರಾಜ್ಯದಲ್ಲೆಲ್ಲ ಕೂಡ ವೀರಶೈವ ಲಿಂಗಾಯತ ಮಹಾಸಭೆ ಒಂದು ದೊಡ್ಡ ಪ್ರಮಾಣದಲ್ಲಿ ಸಂಘಟನೆ ಆಗ್ತಾ ಇದೆ. ಹೊಸ ಸಂದೇಶಗಳನ್ನು ಕೊಡ್ತಾ ಇದ್ದಾರೆ. ರಾಜ್ಯ ಮಟ್ಟದ ಪ್ರವಾಸ ಮಾಡಿ ಜನರಿಗೆ ತಿಳಿಯನ್ನು ಹೇಳ್ತಾ ಇದ್ದಾರೆ. ಅದಕ್ಕೆ ಈ ನಾವು ಅಂಥ ವ್ಯಕ್ತಿಗಳನ್ನು ನಾವು ಮುದ್ದೇಬಿಹಾಳ ಕರೆಸ್ಬೇಕಂತೇಳಿ ಎಲ್ಲ ನಾವು ಹಿರಿಯರು ಮತ್ತು ನಮ್ಮ ಸೋದರರು ಕೂಡಿ ಒಂದು ನಿರ್ಧಾರಕ್ಕೆ ಬಂದು ಒಂದು ದೊಡ್ಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಆ ಕಾರ್ಯಕ್ರಮದಲ್ಲಿ ಎಲ್ಲ ಮುದ್ದೇಬಿಹಾಳದ ಗಣ್ಯ ನಾಗರಿಕರಾಗಲಿ, ಪ್ರತಿಯೊಬ್ಬ ಸಮಾಜದ ವ್ಯಕ್ತಿಯನ್ನು ನಾವು ಕರೆಸಿ, ಯಾಕಂದರೆ ಸಮಾಜವನ್ನು ಏನಾಗಿದೆಯಪ್ಪ ಅಂದರೆ ಇವತ್ತು ಪ್ರತಿಯೊಬ್ಬರು ನಾವು ಕೂಡ ಅವಿಭಕ್ತ ಕುಟುಂಬ ದೂರ ಆಗ್ತಾ ಇದ್ದೀವಿ. ಅವಿಭಕ್ತ ಕುಟುಂಬ ದೂರ ಆಯ್ತಪ್ಪ ಏನಾಗ್ತಾ ಇದೆಯಪ್ಪ ಅಂದರೆ ಇವತ್ತಿನ ಮಟ್ಟಿಗೆ ಒಂದು ಒಕ್ಕಲ್ತನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಮನೇಲಿ ಎತ್ತು ಕಟ್ಟಕ್ಕೆ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲಪ್ಪ ಅಂದರೆ ಮನೇಲಿ ಮೂರ್ನಾಲ್ಕು ಜನ ಅಣ್ತಂಬ್ರಿದ್ರು, ಒಂದು ಬೇರೆ ಕಾರ್ಯಕ್ರಮಕ್ಕೆ ಮದುವೆ ಏನೇ ಹೋದ್ರು ಕೂಡ ಮತ್ತೊಬ್ಬ ಅಣ್ಣ ತಮ್ಮ ಮನೇಲಿ ಇದ್ದರು, ಅದನ್ನು ಒಂದು ಆಕಳಾಗಲಿ ಎಮ್ಮೆ ಆಗಲಿ ಎತ್ತುಗಳನ್ನು ನಾವು ನೀರು ಕುಡಿಸಾಗಲಿ ಒಂದು ಮೇಸ್ತ್ರಿ ಕೂಡ್ಲಿಕ್ಕೆ ಕೆಲಸ ಮಾಡ್ತಿದ್ವು. ಇವು ಅವಿಭಕ್ತ ಕುಟುಂಬ ಹೋದ್ರಿಂದ ಏನಾಗಿದೆಯಪ್ಪ ಅಂದರೆ ಮನೇಲಿ ಒಬ್ಬರೇ ಇರ್ತೀವಿ, ಅದನ್ನು ನಾವು ಪಾಲನೆ ಪೋಷಣೆ ಮಾಡೋಕೆ ಆಗ್ತಾ ಇಲ್ಲ. ಆ ರೀತಿ ಮಾಡೋದ್ರಿಂದ ಏನಾಗ್ತದೆ ಅಂದ್ರೆ ಮನೆಯಲ್ಲಿ ಕೂಡ ನಾವು ಒಕ್ಕಟ್ಟಾಗಿ ಇರೋಕ್ಕಾಗಲ್ಲ, ಅಣ್ಣ ತಮ್ಮರು ಒಂದಾಕಾಗ್ತಾ ಇಲ್ಲ, ಅವಿಷಯ ದೋಷ ಭಾವನೆಗಳನ್ನ ಮೂಡ್ತಾ ಇದ್ದಾವೆ. ಅಂಥವನ್ನು ಹೋಗಲಾಡಿಸಲಿಕ್ಕೆ ನಾವು ವೀರಶೈವ ಲಿಂಗಾಯತ ಮಹಾಸಭಾ ಎಲ್ಲ ಸಮಾಜದ ಅಧ್ಯಕ್ಷರನ್ನು ಕರೆಸಿ ಅವರಿಗೆ ಸನ್ಮಾನಿಸಿ ಗೌರವಿಸಿ ನಮ್ಮ ರಾಜ್ಯಾಧ್ಯಕ್ಷರ ಬಿದಿರಿಯವರಿಂದ ಒಂದು ಹಿತನುಡಿಗಳನ್ನು ಅವರಿಗೆ ತಿಳಿ ಹೇಳಬೇಕಂತ ನಮ್ಮ ಒಂದು ಆಶಾಭಾವನೆ. ಈ ಸಮಾಜದ ಅಧ್ಯಕ್ಷರು ಕೂಡ ಇವತ್ತು ನಮ್ಮ ನಮ್ಮ ವೀರಶೈವ ಮಹಾಸಭಾದಲ್ಲಿ ಇರ್ತಾರಂತ ಅದರಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ನಮ್ಮ ಉದ್ದೇಶ ಏನಿದೆ, ಮುದ್ದೇಬಿಹಾಳದ ಒಂದು ನಾಗರಿಕರು, ನಾವು ಮುದ್ದೇಬಿಹಾಳ ಒಂದು ಪಟ್ಟಣ ಸುಂದರವಾದ ಒಂದು ಸುಸಂಸ್ಕೃತವಾಗಿ ಬೆಳೆಸ್ಬೇಕಂತ ಆಸೆ.
ಬಾಗೇವಾಡಿ, ಬಿಜಾಪುರ, ಮುದ್ದೇಬಿಹಾಳ ಮೂರೇ ಇದ್ದು ಇತ್ತಿತ್ತಲಾಗಿ ಇಂಡಿ ಮತ್ತು ಸಿಂದಗಿ ಆಗಿದೆ. ಇನ್ನು ಹೊಸ ತಾಲೂಕುಗಳು ಯಾವುವು ಕೂಡ ಇದರಲ್ಲಿ ಬಂದಿಲ್ಲ. ಈ ಒಂದು ಕಾರ್ಯಕ್ರಮ ವೀರಶೈವ ಮಹಾಸಭಾ ಪಂಗಡಗಳು 105ಕ್ಕಿಂತ ಹೆಚ್ಚು ಉಪ ಪಂಗಡಗಳು ನಮ್ಮ ವೀರಶೈವ ಜಾತಿಯಲ್ಲಿದೆ, ವೀರಶೈವ ಲಿಂಗಾಯತ ಜಾತಿಯಲ್ಲಿ. ಅವೆಲ್ಲವೂ ಕೂಡ ಒಟ್ಟಾಗಿ ಹೋಗ್ಬೇಕನ್ನುವಂಥ ವಿಚಾರ ಈ ಒಂದು ನಮ್ಮ ಮಹಾಸಭೆಯಲ್ಲಿದೆ. ಈ ಒಂದು ಮಹಾಸಭೆ ಇತ್ತಿತ್ತಲಾಗಿ ಮೊನ್ನೆ ಈ ಒಂದು 4-5 ತಿಂಗಳಿಂದ ಹೊಸ
ಘಟಕ.
ಸದಸ್ಯರು ಆಯ್ಕೆ ಮಾಡಿದ್ದಾರೆ. ಇದರಲ್ಲಿ ಒಬ್ಬರು ಅಧ್ಯಕ್ಷರದು ವಿಶೇಷವಾದಂಥ ಒಂದು ಚುನಾವಣೆ ಇರ್ತದೆ. ಆಮೇಲೆ 7 ಜನ ಮಹಿಳಾ ಸದಸ್ಯರು, 13 ಜನ ಜನರಲ್ ಸದಸ್ಯರು, ಅದರಲ್ಲಿ ಗಂಡು ಮಕ್ಕಳು ಇರ್ತಾರೆ. ಒಟ್ಟು 21 ಜನರ ಒಂದು ಈ ಮಹಾಸಭೆ ತಾಲೂಕು ಘಟಕದ್ದು. ಈ ಪ್ರಕಾರ ಅದನ್ನು ಚುನಾವಣೆ ಮೂಲಕವೇ ಅದನ್ನು ನಡೆಸ್ಕೊಂಡು ಹೋಗಬೇಕು. ಈ ಒಂದು ಚುನಾವಣೆಯನ್ನು ಕಲ್ಯಾಣಿಯವರು ನಡೆಸಿಕೊಂಡು ಬಂದರು. ಹೋದ ಸಲ ಬಸವರಾಜ್ ನಾಲತ್ವಾಡವರು ನಡೆಸ್ಕೊಂಡು ಹೋಗಿದ್ದರು. ನಾವು ಅಧ್ಯಕ್ಷರಾದಾಗ, ಈ ವೆಂಕನಗೌಡರ ಅಧ್ಯಕ್ಷರಾದಾಗ ಕಲ್ಯಾಣಿಯವರು ಈ ಒಂದು ಚುನಾವಣೆಯನ್ನು ನಡೆಸಿಕೊಂಡು ಬಂದರು. ಈ ಪ್ರಕಾರ 21 ಜನರ ಆಯ್ಕೆಯಾಗಿದೆ. ಇನ್ನು ಮಹಿಳಾ ಘಟಕ, ಆಮೇಲೆ ಯುವ ಘಟಕ, ಇದನ್ನು ಕೂಡ ಆಯ್ಕೆ ಮಾಡಿ ಕಳಿಸಿದೆ. ಅದು ಕೂಡ ಅಪ್ರೂವಲ್ಗೆ ಹೋಗಿದೆ, ಬಂದಿದೆ, ಬರ್ತಾ ಇದೆ, ಎಲ್ಲ ಕಳಿಸಿದೆ. ಹೀಗಾಗಿ ಒಂದು ರಾಜ್ಯಾಧ್ಯಕ್ಷರಾಗಿ ಇಲ್ಲಿಯವರೆಗೆ ತಿಪ್ಪಣ್ಣವರಿದ್ದರು.
ಆಯ್ಕೆಯಾಗಿರೋದ್ರಿಂದ ಅವರ ಪದಗ್ರಹಣದೊಂದಿಗೆ ಒಂದು ವಿಶೇಷವಾದಂತಹ ಒಂದು ಕಾರ್ಯವನ್ನು ಮಾಡಬೇಕು, ಏನಾದರೂ ಸಮಾಜಕ್ಕೆ ನಾವು ಗುರುತಿಸಿಕೊಳ್ಳುವಂತಹ ಕೆಲಸ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನಮ್ಮ ಯುವ ಉತ್ಸಾಹಿಗಳಾದಂತಹ ಶ್ರೀಯುತ ವೆಂಕನಗೌಡರು ಪಾಟೀಲ್ ಅವರು ಅನೇಕ ಕಾರ್ಯಕ್ರಮಗಳನ್ನು ಹಾಕೊಂಡು ಅದರಲ್ಲಿ ವಿಶೇಷ ಸನ್ಮಾನ ಒಂದಿಷ್ಟು ಜನಕ್ಕೆ, ಅದರಂತೆ ಇಡೀ ತಾಲೂಕಿನಲ್ಲಿ ಬರ್ತಕ್ಕಂತಹ ಅನೇಕ ಜಾತಿಗಳಿಗೆ ಒಬ್ಬೊಬ್ಬರು ಅಧ್ಯಕ್ಷರಾಗಿ ಕೆಲಸವನ್ನು ಈಗಾಗಲೇ ಮಾಡ್ತಾ ಇದ್ದಾರೆ. ಆದರೆ ಎಲ್ಲ ಸಮಾಜದ ಅಧ್ಯಕ್ಷರುಗಳು ಸನ್ಮಾನ್ಯ ಶ್ರೀ ಬಿದ್ರಿಯವರ ಮಾತುಗಳಿಂದ ಪ್ರೇರಿತರಾಗಿ ಅವರು ತಮ್ಮ ಸಮಾಜಕ್ಕೆ ಏನಾದರೂ ಒಂದು ಒಳ್ಳೆಯ ಕೊಡುಗೆಯನ್ನ ಕೊಡಲಿ ಅನ್ನುವಂಥ ಉದ್ದೇಶದಿಂದ ಎಲ್ಲ ಸಮಾಜದ ಅಧ್ಯಕ್ಷರುಗಳನ್ನ ಕರೆಸಿ ಅವರಿಗೆ ಸನ್ಮಾನ ಮಾಡುವುದರ ಜೊತೆಗೆ ನಮ್ಮ ಕೆಲಸ ಕಾರ್ಯಗಳು ಏನು ಎಂಬುದನ್ನು ತಿಳ್ಕೊಂಡು ಸಮಾಜಕ್ಕೆ ಅವರ ಕೊಡುಗೆ ಇರಲಿ ಅನ್ನುವಂಥ ದೃಷ್ಟಿಯಿಂದ ವಿಶೇಷವಾಗಿ ಆ ಸನ್ಮಾನ ಕಾರ್ಯಕ್ರಮವನ್ನು ನಾಳೆ ದಿವಸ, ರವಿವಾರ ದಿವಸ ನಾವು ಹಾಕೊಂಡದ್ದಾಗಿದೆ. ಅದರಂತೆ ಎಲ್ಲೂ ಗುರುತಿಸಲ್ಪಡತಕ್ಕಂಥ ಪಡದೇ ಇರುವಂತಹ ಐದು ಜನ ತಮ್ಮ ಶ್ರಮಿಕರಾಗಿರ್ಬೋದು, ಒಬ್ಬರು ಶಿಕ್ಷಕರು, ಹಾಗೆ ಒಬ್ಬರು ರೈತರು, ಒಬ್ಬರು ದೇಶ ಸೇವೆಯಲ್ಲಿ ತಮ್ಮದೇ ಸೇವೆಯನ್ನ ಸಲ್ಲಿಸಿ.
ಕರೆದಾಗ ಈಗ ಮಹಿಳೆಯರು ನಾವು ಏನು ಮಾಡ್ತೀವಿ ಅಂದರೆ, ಅವ್ರು ಏನು ಕಾರ್ಯವನ್ನು ಮಾಡ್ತಾರೆ ಅದಕ್ಕೆಲ್ಲ ನಾವು ಸಹಕಾರ ಕೊಟ್ಟು ಅವ್ರ ಜೊತೆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ತೀವಿ ಅಂತ ನಾವು ಹೇಳ್ತೀವಿ.
ಎಲ್ಲರೂ ನಾವು ಅವ್ರಿಗೆ ಸಹಕಾರ ಕೊಟ್ಟು ಇದನ್ನು ನಾಲ್ಕು ಜನ ಒಳ್ಳೆಯ ಫಂಕ್ಷನ್ ನಡೆಸಿಕೊಟ್ರು ಅಂತ ಎಲ್ಲರೂ ಜನರ ಬಾಯಲ್ಲಿ ಬರ್ಬೇಕಂತ ಆ ರೀತಿ ನಾವು ಮಾಡ್ಬೇಕಂತ ನಮ್ಮ ಆಸೆ ಇದೆ. ಅದಕ್ಕೆಲ್ಲರೂ ಸಹಕಾರ ಕೊಡೋಣ ನಾವು.
ಈ ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭೆಯ ಒಂದು ಕಾರ್ಯಕ್ರಮದ ಪತ್ರಿಕಾಗೋಷ್ಠಿಯಲ್ಲಿ ಕರೆದಿದ್ದಕ್ಕೆ ತಮ್ಮೆಲ್ಲರಿಗೂ, ನಾವು ತಾವೆಲ್ಲರೂ ಕೂಡಿ ಯಶಸ್ವಿಯಾಗಿ ಒಬ್ಬರ ಸಹಕಾರ, ಎಲ್ಲರ ಸಹಕಾರದಿಂದ ಒಬ್ಬರಿಗೊಬ್ಬರು ಪರಸ್ಪರ ಹೊಂದಿಕೊಂಡು ಈ ಸಭೆಯನ್ನು ಯಶಸ್ವಿಗೊಳಿಸೋಣ ಎಂದು ತಮ್ಮೆಲ್ಲರಲ್ಲಿ ಕೇಳಿಕೊಳ್ತೇನೆ.